ಆದರೆ ಅದು ಮೈದನ ಮತ್ತು ಇದು ಅಂತ ಹೇಳ್ತಾರಲ್ಲ ವೈನಿಗಳು ಅಂತ ಹೇಳ್ತಾರೆ ಹಾಗೆ ಅವರ ಒಂದು ಮಧ್ಯದ ಕೌಟುಂಬಿಕ ಕಲಹ ಒಂದು ಪ್ರಾಥಮಿಕ ತನಿಖೆಯಿಂದ ಗೊತ್ತಾಗಿದೆ ಸೊ ಅದು ಮಧ್ಯಸ್ಥಿಕೆ ಮಾಡಲಿಕ್ಕೆ ಹೋಗಿ ಕಾರ್ಯಕರ್ತೆಗೆ ಪೆಟ್ಟಾಗಿದೆ ನಾನು ಬೆಳಗ್ಗೆ ಬರಬೇಕಾದ್ರೆ ಅಲ್ಲಿ ಹೋಗಿ ಇಲ್ಲಿ ಬರಬೇಕಾಗಿತ್ತು ಬಟ್ ಈ ಕಾರ್ಯಕ್ರಮ ಪೂರ್ವ ನಿಗದಿ ಆಗಿರೋದ್ರಿಂದ ಇದನ್ನ ಮುಗಿಸ್ಕೊಂಡು ಈಗ ಸೀದಾ ನಾನು ಹಾಸ್ಪಿಟಲ್ಗೆ ಹೋಗ್ತೀನಿ ಕೌಟುಂಬಿಕ ಕಲಹ ನಾನು ಇದ್ರ ಬಗ್ಗೆ ಯಾಕಂದ್ರೆ ತನಿಖಾ ಹಂತದಲ್ಲಿದೆ ನಾನು ಏನಾದ್ರೂ ಸ್ಟೇಟ್ಮೆಂಟ್ ಮಾಡಿದ್ರೆ ಜವಾಬ್ದಾರಿ ಸ್ಥಾನದಲ್ಲಿದ್ದವರು ಬೇಜವಾಬ್ದಾರಿಯಿಂದ ಮಾತನಾಡ್ಲಿಕ್ಕೆ ಆಗೋದಿಲ್ಲ ತನಿಖಾ ಹಂತದಲ್ಲಿದೆ ನಮ್ಗೆ ಪ್ರಾಥಮಿಕ ಹಂತದ ಗೊತ್ತಾಗಿದ್ದು ಏನಂದ್ರೆ ಕೌಟುಂಬಿಕ ಕಲಹ ಮಕ್ಕಳು ಹೋಗಿ ಅಲ್ಲಿ ಏನೋ ಇದನ್ ಮಾಡಿದ್ರು ಅನ್ನುವಂತ ಒಂದು ನೆಪವನ್ನ ಇಟ್ಕೊಂಡು ಹೋಗಿ ಈ ರೀತಿ ಆಗಿದೆ ಮಧ್ಯದಲ್ಲಿ ಹೋಗಿ ಕಾರ್ಯಕರ್ತೆ ಬಿಡಿಸೋಕೆ ಜಗಳ ಬಿಡಿಸೋಕೆ ಹೋದಾಗ ಇವ್ರಿಗೆ ಪೆಟ್ಟಾಗಿದೆ ಅಂತ ಪ್ರಾಥಮಿಕ ಒಂದು ತನಿಖಾ ವರದಿ ಪ್ರಕಾರ ನಂಗೆ ಗೊತ್ತಾಗಿದೆ ಬೆಂಗಳೂರಿನಿಂದ ಮಂಗಳೂರವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ